ಸ್ನೇಹಿತರೆ, 2023ರ ಪತ್ರಿಕೆ 2 ಶೈಕ್ಷಣಿಕ ಮನೋವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಸಾಕಷ್ಟು ಪ್ರಶ್ನೆಗಳು ನಿಮಗೆ ಜನರಲ್ ಆಗಿ ಬರೆಯುವಂತಹ ಪ್ರಶ್ನೆಗಳಾಗಿದ್ದಾವೆ. ಅಂದರೆ ಪರ್ಟಿಕ್ಯುಲರ್ ಆಗಿ ಸ್ಪೆಸಿಫಿಕ್ ಆಗಿ ಕೇಳಿರುವಂತಹ ಪ್ರಶ್ನೆಗಳು ಸ್ವಲ್ಪ ಕಡಿಮೆ ಇದ್ದಾವೆ ಅಂತ ಹೇಳ್ತಾ, ಸೊ ಕೆಲವೊಂದು ಪ್ರಶ್ನೆಗಳು ಒಂದೇ ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟ್ ಆಗಿರೋದನ್ನು ಕೂಡ ನೋಡ್ತೀವಿ. ಅದು ಯಾವ ರೀತಿ ಹೇಗೆ ಅನ್ನೋದನ್ನು ನೋಡ್ತಾ ಹೋಗೋಣ. ಸೊ ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಒಂದು ಮಗುವು ತನ್ನ ತೋಳು ಮತ್ತು ಕೈಗಳ ಮೇಲೆ ನಿಯಂತ್ರಣವನ್ನು ಪಡೆದು ನಂತರ ತನ್ನ ಬೆರಳುಗಳ ಮೇಲೆ ನಿಯಂತ್ರಣವನ್ನು ಪಡೆಯುತ್ತದೆ. ಇದನ್ನು ಪ್ರತಿನಿಧಿಸುವ ತತ್ವ ಯಾವುದು ಅಂತ ಕೇಳಿದ್ದಾರೆ. ಸೊ ಇದನ್ನು ಯಾವ ಒಂದು ತತ್ವ ಪ್ರತಿನಿಧಿಸುತ್ತೆ? ಆಪ್ಷನ್ಸಲ್ಲಿ ಶಿರ ಪಾದಾಭಿಮುಖ, ಕೇಂದ್ರ ಪರಿಧಿ ಅಭಿಮುಖ ಮತ್ತು ಶ್ರೇಣೀಕೃತ ಹಾಗೂ ದೈಹಿಕ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ನಾವು ನೋಡೋದಾದರೆ, ಸೊ ಸರಿಯಾದ ಉತ್ತರ ಬಂದು ಕೇಂದ್ರ ಪರಿಧಿ ಅಭಿಮುಖ ಅಂತ ಆಗುತ್ತೆ. ಸೊ ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ. ಅಂದರೆ ವಿಕಾಸದಲ್ಲಿ ಎರಡನೇ ಹಂತ ಅಂತಲೇ ನಾವು ಹೇಳ್ತೀವಿ. ಇದು ದೇಹದ ಕೇಂದ್ರ ಭಾಗದಿಂದ ಆರಂಭವಾಗಿ ಪರಿಧಿಯ ಕಡೆಗೆ ಸಾಗುತ್ತದೆ. ಅಂದರೆ ಮಗು ಭುಜ ಮತ್ತು ಕೈಗಳನ್ನು ಬಳಸಲು ಪ್ರಾರಂಭ ಮಾಡಿದಾಗ ನಂತರ ಬೆರಳುಗಳನ್ನು ಬಳಕೆ ಮಾಡಲಿಕ್ಕೆ ಪ್ರಾರಂಭ ಮಾಡುತ್ತೆ ಅಂತಕ್ಕಂಥದ್ದು ಇಲ್ಲಿ ಮುಖ್ಯವಾಗಿ ಗಮನಿಸಬೇಕು. ನಂತರ ಶಿರಪಾದಾಭಿಮುಖ ಅಂತ ಏನಿದೆ, ಈ ಶಿರಪಾದಾಭಿಮುಖ ಹಂತ ಅಂದರೆ ಮಗುವು ತಲೆಯ ಭಾಗದಿಂದ ಪ್ರಾರಂಭವಾಗಿ ಪಾದಗಳ ಕಡೆಗೆ ಸಾಕ್ತಕ್ಕಂಥದ್ದು. ಇದು ವಿಕಾಸ ಎಲ್ಲಿಂದ ಎಲ್ಲಿಗೆ ಅಂತೇಳಿ ನಾವು ಹೇಳ್ತಾ ಇದ್ದೀವಿ. ನೆಕ್ಸ್ಟು ಇನ್ನು ಶ್ರೇಣೀಕೃತ ಅಂತ ಕೊಟ್ಟಿದ್ದಾರೆ. ಅಂದರೆ ನಿರ್ದಿಷ್ಟವಾಗಿ ವಿಕಾಸ ಅಂದರೆ ಕೆಲವೊಂದು ಶ್ರೇಣಿಯ ಹಂತದಲ್ಲಿ ವಿಕಾಸವಾಗ್ತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗ್ತೀವಿ ಮಗು. ಇನ್ನು ದೈಹಿಕ ಅಂತ ಕೊಟ್ಟಿದ್ದಾರೆ. ಇದು ವಿಕಾಸಕ್ಕೆ ಪ್ರಮುಖವಾಗಿ ದೇಹದ ಹೆಚ್ಚಿನ ಅಂಶಗಳು ಬೆಳವಣಿಗೆ ಆಗೋದ್ರಿಂದ ಅದನ್ನು ನಾವು ದೈಹಿಕ ಹಂತ ಅಂತ ಹೇಳ್ತೀವಿ. ಅಂದರೆ ದೇಹದ ಎಲ್ಲ ಭಾಗಗಳು ಕೂಡ ಅಲ್ಲಿ ಪಕ್ವ ಆಗ್ತಾ ಹೋಗ್ತವೆ. ಅಂದರೆ ನಡೆಯೋದಕ್ಕೆ ಕಾಲುಗಳಿಂದ ಇರ್ಬೋದು, ಇಡೀ ದೇಹದ ಎಲ್ಲ ಭಾಗಗಳು ಕೂಡ ಅಲ್ಲಿ ವಿಕಸನ ಹೊಂದ್ತಾ ಹೋಗ್ತವೆ. ಸೊ ತೋಳುಗಳು ಮತ್ತು ಕೈಗಳನ್ನು ನಿಯಂತ್ರಣ ಸಾಧಿಸ್ತಕ್ಕಂಥದ್ದು ಯಾವುದು, ನಂತರ ಬೆರಳುಗಳ ಮೇಲೆ ನಿಯಂತ್ರಣ ಸಾಧಿಸ್ತಕ್ಕಂಥದ್ದು ಅಂದರೆ ಕೇಂದ್ರ ಪರಿಧಿ ಅಭಿಮುಖ ಅಂತ ನಾವು ಹೇಳ್ತೀವಿ. ನೆಕ್ಸ್ಟ್ ಪ್ರಶ್ನೆ, ಶೈಶವಾವಧಿಯಲ್ಲಿ ಪ್ರಾರಂಭಗೊಂಡು ಜೀವನ ಪರ್ಯಂತ ಮುಂದುವರಿಯುವಂಥ ಪ್ರಕ್ರಿಯೆಯನ್ನು ನಾವು ಏನಂತ ಕರಿತೀವಿ? ಸೃಜನಶೀಲತೆ, ಸ್ಮೃತಿ, ಸಾಮಾಜೀಕರಣ, ಮನೋಭಾವ. ಆಪ್ಷನ್ಸನ್ನು ನೀವು ನೋಡ್ಬೋದು. ಸೊ ಇಲ್ಲಿ ಸರಿಯಾದ ಉತ್ತರ ನೋಡೋದಕ್ಕಿಂತ ಮುಂಚೆ ಶೈಶಾವಧಿ ಏನಿದೆಯಲ್ಲ, ಸೊ ಆ ಒಂದು ಅವಧಿ ಅಲ್ಲಿಂದ ಮಗುವಿನ ಒಂದು ಜೀವನ ಪರ್ಯಂತ ಕಂಟಿನ್ಯೂ ಆಗ್ತಕ್ಕಂಥದ್ದು ಏನಪ್ಪ ಅಂತಂದರೆ ಕ್ರಿಯೇಟಿವಿಟಿ ಮಾತ್ರ ಅಲ್ಲಿಂದ ಪ್ರಾರಂಭವಾಗಿ ಕೊನೆಯವರೆಗೂ ಇರುತ್ತೆ ಸರ್. ಸ್ಮೃತಿ, ನೆನಪಿನ ಶಕ್ತಿ ಇರುತ್ತೆ. ಈಗ ನಮಗೆ ಎಲ್ಲಿ ಚಿಕ್ಕ ವಯಸ್ಸಿನಲ್ಲಿರ್ತಕ್ಕಂತಹ ಕೆಲವೊಂದು ಮೆಮೊರೀಸ್ ನಮಗೆ ಸ್ಮೃತಿ ಸಿಗುತ್ತಾ ಇಲ್ಲ. ಇನ್ನು ಸಾಮಾಜೀಕರಣ, ಮನೋಭಾವ ಅಂತ ಇದೆ. ಸೊ ಇಲ್ಲಿ ನಿಮಗೆ ಈ ಎರಡು ಆಪ್ಷನ್ಗಳನ್ನು ಈಸಿಯಾಗಿ ತೆಗಿಬೋದು ಜನರಲ್ ಆಗಿ ಯೋಚನೆ ಮಾಡಿದರೆ.
ಹಾಗೆ ಸಾಮಾಜೀಕರಣ ಮನೋಭಾವ ಅನ್ನಕ್ಕಂಥದ್ದು, ಮನೋಭಾವ ಸ್ಪಾಂಟೇನಿಯಸ್ ಆಗಿ ಚೇಂಜ್ ಆಗ್ತಾ ಹೋಗ್ಬೋದು. ಹಾಗಾಗಿ ಸಾಮಾಜೀಕರಣ ಅಂದರೆ ಜನರಲೈಸೇಷನ್, ಸೋಷಿಯಲೈಸೇಷನ್ ಅಂತ ಏನು ಹೇಳ್ತೀವಿ, ಸೊ ಅದು ಎಲ್ಲ ಒಪ್ಪುವಂತಹ ಒಂದು ರೀತಿ, ಸಮಾಜದಲ್ಲಿ ನಾವು ನಡ್ಕೊಳ್ಳುವಂಥ ರೀತಿ, ಸಮಾಜದಲ್ಲಿ ನಾವು ವಸ್ತುಗಳನ್ನು ನೋಡುವಂಥ ರೀತಿ, ಅಥವಾ ಸಮಾಜದಲ್ಲಿ ಯಾವ ರೀತಿ ಹೇಗಿರಬೇಕು ಅಂತಕ್ಕಂಥದ್ದು, ಆ ಸಾಮಾಜೀಕರಣ ಅಂತಕ್ಕಂಥದ್ದು ಕೊನೆಯವರೆಗೂ ಅದು ಜೀವನ ಪರ್ಯಂತ ಮುಂದುವರಿಯುತ್ತೆ. ಸೊ ಹಾಗಾಗಿ ಸಾಮಾಜೀಕರಣ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್, ಕಾಲಮ್ ಎ ಅನ್ನ ಕಾಲಮ್ ಬಿ ನೊಂದಿಗೆ ಹೊಂದಿಸಿ ಅಂತ ಕೊಟ್ಟಿದ್ದಾರೆ. ಸಂವೇದನಾ ಗತಿ ಹಂತ, ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ, ಔಪಚಾರಿಕ ಕಾರ್ಯಗಳ ಹಂತ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮಗೆ ಈ ಪಿಯಾಜೆ ಅವರ ಬಗ್ಗೆ ಗೊತ್ತಿರಬೇಕು. ಅವರು 4 ಬೌದ್ಧಿಕ ವಿಕಾಸದ ಹಂತಗಳನ್ನು ತಿಳಿಸ್ಕೊಟ್ರು. ಅದರಲ್ಲಿ ಅವುಗಳ ಅರ್ಥ, ಅವುಗಳು ಯಾವ ಒಂದು ಅರ್ಥದಲ್ಲಿ ಅಥವಾ ಯಾವ ಒಂದು ಅಂಶವನ್ನು ಮಗು ಸಂವೇದನಾ ಗತಿ ಹಂತದಲ್ಲಿ ಪಡೆದುಕೊಳ್ಳುತ್ತೆ ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ನಿಮಗೆ ಗೊತ್ತಿರಲಿ, ಮೊದಲನೇದು ಸಂವೇದನಾ ಗತಿ ಹಂತ. ಈ ಸಮಯದಲ್ಲಿ ಮಗು ವಸ್ತುವಿನ ಶಾಶ್ವತತೆಯನ್ನು, ಅಂದರೆ ಶಾಶ್ವತತೆ, I mean permanent ಆಗಿ ಉಳ್ಕೊಳ್ಳುವಂಥದ್ದು ತಲೆಯಲ್ಲಿ ಆ ಒಂದು ಅಂಶವನ್ನು ಪಡೆದುಕೊಳ್ಳುತ್ತೆ. ಅಂದರೆ ಹುಟ್ಟಿನಿಂದ 2 ವರ್ಷಗಳವರೆಗೆ ಅವಧಿಯಾಗಿದೆ, 0 to 2 years ಇದೆ. ಆ ಪರ್ಮನೆಂಟ್ ಆಗಿ ಆ ಮಗುವಿನ ತಲೆಯಲ್ಲಿ ಕೆಲವೊಂದು ಅಂಶಗಳು ಉಳ್ಕೊಳ್ತವೆ ಅಂತಕ್ಕಂಥದ್ದು. ಅಂದರೆ ಆ ವಸ್ತು ಕಾಣಲಿಲ್ಲ ಅಂದರೂ ಕೂಡ ಆ ವಸ್ತು ಇದೆ ಅನ್ನೋದನ್ನು ಗುರುತಿಸ್ತಕ್ಕಂಥದ್ದು ಮಗುವಿಗೆ ಬರುತ್ತೆ. ನೀವು 1 ವರ್ಷ, 1.5 ವರ್ಷ, 1 ವರ್ಷ 6 ತಿಂಗಳು ಆ ಥರ ನೀವು ನೋಡಿದಾಗ 1 ವರ್ಷ 8 ತಿಂಗಳು ಮಗು ಏನಾದರೂ ಒಂದು ವಸ್ತು ಇದ್ದರೆ ಅದೇ ಬೇಕು ಅಂತ ಹೇಳ್ತಿರ್ತಂದ್ರೆ ಅದ್ರ ಮನಸ್ಸಲ್ಲಿ ಅದು ಉಳ್ಕೊಳ್ಳುತ್ತೆ ಅಂತಕ್ಕಂಥದ್ದು. ಇನ್ನು ಕಾರ್ಯಪೂರ್ವ ಹಂತ. ಈ ಕಾರ್ಯಪೂರ್ವ ಹಂತ ಅಂತ ಹೇಳಿದರೆ ಇದು 2 ವರ್ಷಗಳಿಂದ 7 ವರ್ಷಗಳವರೆಗೆ ಅವಧಿ ಇರುತ್ತೆ. ಸೊ ಈ ಹಂತದಲ್ಲಿ ಮಗು ಏನು ಮಾಡುತ್ತಪ್ಪ ಅಂತ ನೋಡೋದಾದರೆ, ಪ್ರಮುಖವಾಗಿ ಆ ಮಗು ಭಾಷಾ ಬೆಳವಣಿಗೆಯನ್ನು ಹೊಂದುತ್ತೆ. ಆ ಟೈಮ್ನಲ್ಲಿ ಭಾಷೆ ಬಗ್ಗೆ ಹಿಡಿತವನ್ನು ಸಾಧಿಸುತ್ತೆ. ಅಂದರೆ ಭಾಷೆಯನ್ನು ಮಾತಾಡಲಿಕ್ಕೆ ಪ್ರಯತ್ನ ಮಾಡುತ್ತೆ. ಆ ಭಾಷೆಯ ಬಗ್ಗೆ ಕೆಲವೊಂದು ಅಂಶಗಳನ್ನು ಕಲೀಲಿಕ್ಕೆ ಪ್ರಾರಂಭ ಮಾಡುತ್ತೆ. ಈಗ ನೋಡಿ, 1ನೇ ಕ್ಲಾಸ್ ಮಕ್ಕಳಿಗೆ, 1 2ನೇ ತರಗತಿವರೆಗಿನ ಮಕ್ಕಳಿಗೆ ತುಂಬ ಟ್ಯಾಲೆಂಟ್ ಇರುತ್ತೆ. ತುಂಬಾ ವೇಗವಾಗಿ, ಅಂದರೆ ನಾನು ಗಮನಿಸಿರುವಂತೆ ಅವರು 2ರ ಮಗ್ಗಿ 20ರವರೆಗೂ ವೇಗವಾಗಿ ಕಲಿತಾರೆ. ಕೆಲವು ಮಕ್ಕಳು 20ಕ್ಕಿಂತ ಮೇಲಿನ ಸಂಖ್ಯೆಗಳನ್ನು ಕಲಿತಾರೆ. ಭಾಷೆಯ ಹಿಡಿತವನ್ನು ಸ್ಪಷ್ಟವಾಗಿ ಮಾತಾಡ್ತಾರೆ. ಮನೆಯ ಸುತ್ತಮುತ್ತ ಏನಾದರೂ ಬೇರೆ ಬೇರೆ ಲ್ಯಾಂಗ್ವೇಜ್ ಮಾತಾಡೋರಿದ್ರು ಆ ಭಾಷೆಗಳನ್ನು ಕೂಡ ಅವರು ಕಲೀಲಿಕ್ಕೆ ಏಬಲ್ ಆಗಿರ್ತಾರೆ. ಆದರೆ ನಾವು ಕಲೀಲಿಕ್ಕೆ ಕಷ್ಟ ಆಗುತ್ತೆ ಏಜ್ ಆಗಿರೋವಂಥವ್ರು. ಬಟ್ ಆ ಮಗುಗೆ ತುಂಬ ಚೆನ್ನಾಗಿ ಭಾಷೆಯ ಬೆಳವಣಿಗೆ ಆಗುತ್ತೆ. ನೆಕ್ಸ್ಟ್ ಮೂರ್ತ ಕಾರ್ಯಗಳ ಹಂತ ಅಂತ ನೋಡೋದಾದರೆ, ಸೊ ಇದು 7 ವರ್ಷದಿಂದ 11 ವರ್ಷದವರೆಗೆ ಇರುತ್ತೆ. ಈ ಒಂದು ಹಂತ 7 ವರ್ಷದಿಂದ 11 ವರ್ಷ. ಈ ಟೈಮ್ನಲ್ಲಿ ಮಕ್ಕಳಲ್ಲಿ ಬೆಳವಣಿಗೆ ಆಗ್ತಕ್ಕಂಥದ್ದು ಪ್ರಮುಖವಾಗಿ ತಾರ್ಕಿಕ ಆಲೋಚನಾ ಸಾಮರ್ಥ್ಯ. ಸೊ ತಾರ್ಕಿಕ ಆಲೋಚನಾ ಸಾಮರ್ಥ್ಯ. ಔಪಚಾರಿಕ ಕಾರ್ಯಗಳ ಹಂತದಲ್ಲಿ ಸಮಸ್ಯೆ ಪರಿಹಾರ, ಅಂದರೆ ಕೊನೆಯ ಹಂತ ಇದು. ಸೊ ಇದು 11 ವರ್ಷ ಮೇಲ್ಪಟ್ಟು ಇರ್ತಕ್ಕಂತಹ ಒಂದು ಅವಧಿ. ಇದರಲ್ಲಿ ಅಮೂರ್ತ ಚಿಂತನಾ ಸಾಮರ್ಥ್ಯ ಆಗಿರ್ಬೋದು ಇತ್ಯಾದಿ ಎಲ್ಲ ಸಮಸ್ಯೆಗಳಿಗೆ ಚರ್ಚೆ ಮಾಡ್ತಕ್ಕಂತಹ, ಗುರುತಿಸ್ತಕ್ಕಂತಹ, ಪರಿಹಾರಗಳನ್ನು ಕಂಡುಹಿಡಿತಕ್ಕಂತಹ ಒಂದು ಸಾಮರ್ಥ್ಯ, ಅಬಿಲಿಟಿ ಮಕ್ಕಳಿಗೆ ಬರುತ್ತೆ. ಸೊ ಹಾಗಾಗಿ ಈ ಎಲ್ಲ ಆಯ್ಕೆಗಳನ್ನು ನೀವು ನೋಡ್ಬೋದು, 11 ವರ್ಷಕ್ಕೆ ಮೇಲ್ಪಟ್ಟು. ಸೊ ಒಂದನೇದಕ್ಕೆ ಆಪ್ಷನ್ ಸಿ, ಎರಡನೇದಕ್ಕೆ ಆಪ್ಷನ್ ಡಿ. ಅಂದರೆ ಒಂದಕ್ಕೆ ಆಪ್ಷನ್ ಸಿ ಇಲ್ಲಿ ಬರುತ್ತೆ ನೋಡಿ, ಆ ಒಂದು ಆಯ್ಕೆ ಬಂದು ಆಪ್ಷನ್ 4ರಲ್ಲಿದೆ. So this is the correct answer. Go to the next question. ಮಕ್ಕಳು ತಮ್ಮ ಅಸಮರ್ಥ ಪೋಷಕರಿಗಿಂತ ಉತ್ತಮವಾಗಿರಬಹುದು, ಇದನ್ನು ತಿಳಿಸುವ ಅನುವಂಶೀಯ ಸಿದ್ಧಾಂತ. ಇಲ್ಲಿ ಅನುವಂಶೀಯ ಸಿದ್ಧಾಂತಗಳನ್ನು ಕೊಟ್ಟಿದ್ದಾರೆ. ಅಂದರೆ ತಂದೆ ತಾಯಿಯಿಂದ ಮಕ್ಕಳಿಗೆ ಕೆಲವೊಂದು ಗುಣಗಳು ಬರುತ್ತೆ ಅಂತ. ಆದರೆ ಅಸಮರ್ಥ ಪೋಷಕರಿಗಿಂತ ಉತ್ತಮವಾಗಿರ್ಬೋದು ಅಂದರೆ ಪೋಷಕರು, ಫಾರ್ ಎಕ್ಸಾಂಪಲ್ ಪೋಷಕರ ಎತ್ತರ ಈ ಥರ ಇರ್ಬೋದು, ಇದು ತಂದೆ, ಇದು ತಾಯಿ. ಆದರೆ ಮಗುವಿನ ಎತ್ತರ ಬೇರೆ ಇರ್ಬೋದು, ಅಥವಾ ತಂದೆಗಿಂತ ಎತ್ತರ ಇರ್ಬೋದು, ಅಥವಾ ತಾಯಿಗಿಂತ ತಾಯಿಯಷ್ಟು ಎತ್ತರ ಇರ್ಬೋದು, ಅಥವಾ ನಡುವೆ ಇರ್ಬೋದು. ಅದನ್ನು ನಾವು ವ್ಯತ್ಯಾಸ ಅಂತ ಹೇಳ್ತೀವಿ. ಸೊ ಯಾವ ರೀತಿ ವ್ಯತ್ಯಾಸಗಳಿದ್ದಾವೆ ಅದರಲ್ಲಿ? ವ್ಯತ್ಯಾಸ ನಿಯಮ, ಸಾಮ್ಯತೆಯ ನಿಯಮ, ಉಪಯೋಗಿಸುವ ಮತ್ತು ಉಪಯೋಗಿಸದ ನಿಯಮ, ಪ್ರತಿಗಮನ ನಿಯಮ ಅಂತ ಕೊಟ್ಟಿದ್ದಾರೆ. ಸೊ ಅಲ್ಲಿ ನಾನಾಗಲೇ ಹೇಳಿದಂಗೆ ಕೆಲವೊಂದು ತತ್ವಗಳು ಅಸಮರ್ಥ ಪೋಷಕರಿದ್ದರೂ ಕೂಡ ಅವರಿಗೆ ಸಮರ್ಥವಾದ ಮಕ್ಕಳು ಇರಬಹುದು. ಅಂದರೆ ಎತ್ತರ ಆಗಿರ್ಬೋದು, ಅಥವಾ ಬಣ್ಣ ಆಗಿರ್ಬೋದು, ಅಥವಾ ಕೆಲವೊಂದು ಅಂಶಗಳು, ಅಂದರೆ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸಗಳಿರುತ್ತೆ. ಅದನ್ನು ನಾವು ಪ್ರತಿಗಮನ ನಿಯಮ ಅಂತ ಕರಿತೀವಿ. ಸೊ ಏನಂತ ಕರಿತೀವಿ? ಪ್ರತಿಗಮನ ನಿಯಮ. ಸೊ ನೆನ್ಪಿಟ್ಕೊಳ್ಳಿ, ಪ್ರತಿಗಮನ ನಿಯಮ ಅಂದರೆ ಏನು ಅಂತಕ್ಕಂಥದ್ದು. ಅಂದರೆ ಬುದ್ಧಿಶಕ್ತಿ ಕಡಿಮೆ ಇರುವಂತಹ ಮಕ್ಕಳಿಗೆ ಅತ್ಯಂತ ಹೆಚ್ಚು ಬುದ್ಧಿಶಕ್ತಿ ಇರುವಂತಹ ಮಕ್ಕಳು, ಅಥವಾ ಹೆಚ್ಚು ಬುದ್ಧಿಶಕ್ತಿ ಹೊಂದಿರುವಂಥ ಮಕ್ಕಳಿಗೆ ಕಡಿಮೆ ಬುದ್ಧಿಶಕ್ತಿ ಹೊಂದಿರುವಂಥ ಮಕ್ಕಳು, ಈ ಥರ. ಅಥವಾ ಇಲ್ಲಿ ಪ್ರಶ್ನೆಯಲ್ಲಿ ಅಸಮರ್ಥ ಪೋಷಕರಿಗಿಂತ ಉತ್ತಮ ಅಂದರೆ, ಸೊ ತುಂಬ ನಿಮ್ಮ ನೋಡಿ ತಂದೆ ತಾಯಿಗಳು ಓದಿರಲ್ಲ, ಮಕ್ಕಳು ತುಂಬ ಇಂಟೆಲಿಜೆಂಟ್ ಆಗಿರ್ತಾರೆ. ಸೊ ಆ ಥರ. ನೆಕ್ಸ್ಟ್ ಎಷ್ಟೋ ಕಡೆ ನೋಡಿದ್ವಿ ನಾವು, ತಂದೆ ಆಟೋ ಓಡಿಸ್ತಾರೆ ಅಥವಾ ತಂದೆ ಕೂಲಿ ಕೆಲಸಕ್ಕೆ ಹೋಗ್ತಾರೆ, ಮಗಳು ಅಥವಾ ಮಗ DC ಆಗಿದ್ದಾರೆ, ಈ ಥರದ್ದೆಲ್ಲ ನೀವು ಕೇಳಿರ್ತೀರಿ. ಸೊ ಅದನ್ನು ಪ್ರತಿಗಮನ ನಿಯಮ ಅಂತ ಹೇಳ್ತೀವಿ. ನೆಕ್ಸ್ಟ್ ಬಂದು ವ್ಯತ್ಯಾಸ ನಿಯಮ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಇದು ಭಿನ್ನತೆಯ ತತ್ವ ಅಂತ ಹೇಳಿ ಕರಿತೀವಿ. ಈ ನಿಯಮದ ಪ್ರಕಾರ ಮಕ್ಕಳು ತಂದೆ ತಾಯಿಯವರ ನಿರ್ದಿಷ್ಟ ವಯೋಮಾನದಲ್ಲಿ ಯಾವ ರೀತಿ ಯಾವ ಬೆಳವಣಿಗೆಯನ್ನು ಹೊಂದಿದ್ದಾರೋ ಅದೇ ರೀತಿಯಾದ ಬೆಳವಣಿಗೆಯನ್ನು ಮಕ್ಕಳಲ್ಲಿ ಕಂಡುಬರುವುದಿಲ್ಲ. ಅಂದರೆ ಈ ವಯಸ್ಸಿನಲ್ಲಿ ನಾನು ಹಿಂಗಿದ್ದೆ, ಆದರೆ ನಮ್ಮ ಮಕ್ಕಳು ಹಿಂಗಿಲ್ಲ ಅಂತ ಹೇಳ್ತಾರೆ. ಅದನ್ನು ವ್ಯತ್ಯಾಸ. ಮಕ್ಕಳು ಅವರ ತಂದೆ ತಾಯಿಗಳ ನಿಶ್ಚಿತ ರೂಪದಲ್ಲಿ ಇರುವುದಿಲ್ಲ ಅಂತಕ್ಕಂಥದ್ದನ್ನು ವ್ಯತ್ಯಾಸ ನಿಯಮ ಅಂತ ಹೇಳ್ತೀವಿ, ಅಂದರೆ ಡಿಫರೆನ್ಸ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಸಾಮ್ಯತೆಯ ನಿಯಮ ಅಂದರೆ ಅದಕ್ಕೆ ಉಲ್ಟಾ. ಅಂದರೆ ಹೆಂಗಿರ್ತಾರೋ ತತ್ವ ಅದೇ ಥರನೇ ಇರುತ್ತೆ. ಅಂದರೆ ಭಾಷೆ, ಬಳಸುವಂಥ ಭಾಷೆ, ನಡ್ಕೊಳ್ಳುವಂಥ ರೀತಿ, ಅವರ ಒಂದು ಎಲ್ಲ ದೈಹಿಕ ಲಕ್ಷಣಗಳು ಪ್ರತಿಯೊಂದು ಕೂಡ ತಂದೆ ತಾಯಿಯನ್ನು ಹೋಲುತ್ತೆ. ಅದನ್ನು ಸಾಮ್ಯತೆಯ ನಿಯಮ ಅಂತ ಕರಿತೀವಿ. ಓಕೆ, ಸೊ ಇದಿಷ್ಟು ನಿಮಗೆ ಗೊತ್ತಿರಲಿ. ಇನ್ನು ಉಪಯೋಗಿಸುವ ಉಪಯೋಗಿಸದೇ ಇರ್ತಕ್ಕಂಥ ನಿಯಮ ಅಂತ ಹೇಳಿದರೆ ಇದು ಕಲಿಕೆಗೆ ಸಂಬಂಧಿಸಿದ ತತ್ವ. ಸೊ ಅದನ್ನು ಏನು ನಾವು ಕೆಲವೊಂದು ಕಲಿಕೆಗೆ ನಾವು ಬಳಸ್ಕೊಳ್ತೀವಲ್ಲ ಆ ಒಂದು ತತ್ವಗಳು. ಅಂದರೆ ಫಾರ್ ಎಕ್ಸಾಂಪಲ್ ಉಪಯೋಗಿಸ್ತಕ್ಕಂಥದ್ದು, ಕೆಲವೊಂದು ಮಕ್ಕಳು ಕೆಲವೊಂದು ವಸ್ತುಗಳನ್ನು ಅಥವಾ ಕೆಲವೊಂದು ರೀತಿಯಾದಂತಹ ತತ್ವಗಳನ್ನು ಅವರು ಬಳಸ್ಕೊಳ್ತಾರೆ, ಕೆಲವೊಂದು ರೀತಿಯ ತತ್ವಗಳನ್ನು ಅವರು ಬಳಸ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಹಿಂಗೆ ಬಡವರನ್ನ ಕಂಡಾಗ ಕರುಣೆ ತೋರಿಸ್ತಕ್ಕಂಥದ್ದು ಇದು ತಂದೆ ತಾಯಿ ಮಾಡ್ತಕ್ಕಂಥದ್ದು. ಕೆಲವು ಮಕ್ಕಳಿಗೆ ಆ ರೀತಿ ಕೆಲವೊಂದು ಗುಣಗಳು ಬಂದಿರೋದಿಲ್ಲ, ಅಥವಾ ಕೆಲವೊಂದು ಬೇರೆ ರೀತಿಯಾದ ಗುಣಗಳು, ಸೃಜನಶೀಲ ಗುಣಗಳು ವಾತಾವರಣಕ್ಕೆ ಆ ಒಂದು ಅನುವಂಶೀಯತೆಯನ್ನು ಬಿಟ್ಟು ಬೇರೆ ರೀತಿಯಾಗಿ ಬಂದಿರ್ತವೆ. ಸೊ ಅವುಗಳನ್ನು ನಾವು ಆ ರೀತಿ ಕರಿತೀವಿ. ಸೊ ಕಲಿಕೆಗೆ ಸಂಬಂಧಪಟ್ಟಂತೆ ಹೆಚ್ಚು ಹೆಚ್ಚು ಆ ಅಂಶಗಳನ್ನು ನಾವು ನೋಡ್ತೀವಿ. ಸೊ ಈ ಒಂದು ಪ್ರಶ್ನೆಗೆ ಪ್ರತಿಗಮನ ನಿಯಮ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು, ಮಕ್ಕಳ ಸಾಮಾಜಿಕ ವಿಕಾಸಕ್ಕೆ ಸಹಾಯ ಮಾಡುವಂಥ ಚಟುವಟಿಕೆಗಳು ಯಾವ್ಯಾವು? ಸಾಮಾಜಿಕ ವಿಕಾಸ, ಬುದ್ಧಿಮಂತನ ಕತೆ ಹೇಳುವುದು, ಗುಂಪು ಆಟಗಳು, ಸಾಂಸ್ಕೃತಿಕ ಚಟುವಟಿಕೆಗಳು. ಸೊ ಇಲ್ಲಿ ಸಾಮಾಜಿಕ ವಿಕಾಸಕ್ಕೆ ಸಹಾಯ ಮಾಡ್ತಕ್ಕಂಥವು ಅಂದರೆ ಗುಂಪು ಆಟಗಳು, ಸಾಂಸ್ಕೃತಿಕ ಚಟುವಟಿಕೆಗಳು. ನೋಡಿ, ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಅಂದರೆ ಮಕ್ಕಳಲ್ಲಿ ಸಾಮಾಜಿಕ ಬೆಳವಣಿಗೆಗಳು ಬರಬೇಕು ಅಂತ ಹೇಳಿದ್ರೆ ಈ ಗುಂಪು ಜೊತೆಗೆ ಆಟ ಆಡಬೇಕು, ಜೊತೆಗೆ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಅವರು ಬಳಸ್ಕೋಬೇಕು. ಆ ಒಂದು ಅಂಶಗಳಲ್ಲಿ ಮಕ್ಕಳಲ್ಲಿ ಸಾಮಾಜಿಕ ವಿಕಾಸ ಆಗ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅಂದರೆ ಮಕ್ಕಳು ಬೇರೆ ಬೇರೆ ವಿದ್ಯಾರ್ಥಿಗಳು, ಬೇರೆ ಬೇರೆ ಮನೋಭಾವದ, ಬೇರೆ ಬೇರೆ ವಯಸ್ಸಿನ ವಿದ್ಯಾರ್ಥಿಗಳ ಜೊತೆಗೆ ಆಟ ಆಡೋದ್ರಿಂದ ಅಲ್ಲಿ ಅವರಿಗೆ ಒಗ್ಗಟ್ಟಾಗಿರ್ಬೋದು, ಸಮಾಜದಲ್ಲಿ ಯಾವ ರೀತಿ ಇರಬೇಕು ಅಂತಕ್ಕಂಥದ್ದು, ಬೇರೊಬ್ಬರ ಮನಸ್ಥಿತಿ ಹೇಗಿದೆ ಅಂತಕ್ಕಂಥದ್ದು ಎಲ್ಲವೂ ಅವರಿಗೆ ತಿಳಿಯುತ್ತೆ. ಇನ್ನು ಬುದ್ಧಿಮಂತನ ಅಂತಂದರೆ ಏನು ಅಂದರೆ ಇದು ತುಂಬ ಹೆಚ್ಚಿಗೆ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಬ್ರೈನ್ ಸ್ಟ್ರೋಮಿಂಗ್ ಅಂತ ಏನು ಕರಿತೀವಿ ಆ ಒಂದು ವಿಚಾರ. ಅಂದರೆ ಇನ್ನೂ ಹೆಚ್ಚು ವಿಕಾಸ ಆಗ್ತಕ್ಕಂಥದ್ದು, ಅದರ ಮೇಲೆ ಹೆಚ್ಚು ಪ್ರಭಾವ ಬೀರ್ತಕ್ಕಂಥದ್ದು ಅಂತಕ್ಕಂಥದ್ದಾಗುತ್ತೆ. ಕತೆ ಹೇಳೋದು ಕೂಡ ಅದೇ ರೀತಿಯಾಗಿ ಮಕ್ಕಳಲ್ಲಿ ಸೃಜನಶೀಲತೆ. ಈಗ ನೋಡಿರ್ಬೋದು, ದೊಡ್ಡ ದೊಡ್ಡ ಈಗೇನಿದೆ ಸ್ವಾಮಿ ವಿವೇಕಾನಂದ ಅಂತಹ ಲೆಜೆಂಡ್ಗಳು ಹಿಂದೆ ಏನು ಬದುಕಿದ್ರು, ಅವರಿಗೆ ಶಿವಾಜಿ ಮಹಾರಾಜ್ ಅಂತಹ ಒಳ್ಳೆ ರಾಜರಿಗೆ ಅಂಥವರಿಗೆಲ್ಲ ತಂದೆ ತಾಯಿಗಳು ಹೇಳಿರ್ತಕ್ಕಂಥ ಕತೆಗಳು ಅವರಿಗೆ ಇರ್ತಕ್ಕಂಥ ಸ್ಫೂರ್ತಿಗೆ ಕಾರಣ ಅಂತ ನಾವು ಹೇಳ್ಬೋದು. ಸೊ ನೆಕ್ಸ್ಟು ಮಾರ್ಗದರ್ಶನ ಮತ್ತು ವೈಯಕ್ತಿಕ ಗಮನ. ಇದು ಕೂಡ ನಿಮಗೆ ಗೈಡೆನ್ಸ್ ಗೊತ್ತಿರಬೇಕು. ಸೊ ಅದು ಕೂಡ ವ್ಯಕ್ತಿಯಲ್ಲಿ ಹೊಂದಾಣಿಕೆ ಆಗಲಿಕ್ಕೆ, ವ್ಯಕ್ತಿಯಲ್ಲಿ ಹೇಗೆ ಇರಬೇಕು ಹೇಗಿರಬಾರ್ದು ಅಂತಕ್ಕಂಥದ್ದಕ್ಕೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹಾಗೂ ಎಲ್ಲ ರೀತಿಯಾದ ಮಕ್ಕಳಿಗೆ ಯಾರಿಗೆ ಎಲ್ಲಿಗೆ ಅವಶ್ಯಕತೆ ಇದೆ ಅದನ್ನು ತಿಳಿಸ್ಕೊಳ್ಳಿಕ್ಕೆ ತುಂಬ ಹೆಲ್ಪ್ಫುಲ್ ಆಗುವಂಥದ್ದು. ಇನ್ನು ವೈಯಕ್ತಿಕ ಆಟಗಳು, ವೇಗವರ್ಧನ. ಸೊ ಇವು ಆ ಒಂದು ಪ್ರಶ್ನೆಗೆ ಅಲ್ಲ, ಯಾಕೆಂದರೆ ವೈಯಕ್ತಿಕ ಅಂದರೆ ಇಂಡಿವಿಜುವಲ್ ಆಟಗಳು ಬರುತ್ತೆ, ಅಲ್ಲಿ ಸಾಮಾಜಿಕ ವಿಕಾಸ ಆಗೋದಿಲ್ಲ ಒಬ್ಬರೇ ಆಡೋದ್ರಿಂದ. ಸೊ ಹಾಗಾಗಿ ಗುಂಪು ಆಟಗಳು ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ಸರಿಯಾದ ಉತ್ತರ.
ನೆಕ್ಸ್ಟು, ಮಕ್ಕಳು ಮತ್ತು ಹದಿಹರೆಯದವರು ವಯಸ್ಕರ ಮಾತುಗಳನ್ನು ಕೇಳ್ತಾರೆ, ಏಕೆಂದರೆ ವಯಸ್ಕರು ಅವರಿಗೆ ತಮ್ಮ ಮಾತನ್ನು ಕೇಳಲು ಹೇಳುತ್ತಾರೆ. ಇದು ಕೊಯಿಲ್ಬರ್ಗ್ರವರ ನೈತಿಕ ವಿಕಾಸದ ಅಡಿಯಲ್ಲಿ ಉದಾಹರಣೆಯಾಗಿರುವುದು ಏನಕ್ಕೆ ಅಂತ ಕೇಳಿದ್ದಾರೆ. ಸೊ ಕಾರಣ ಇಷ್ಟೇ, ಏನಕ್ಕಪ್ಪ ಅಂತಂದರೆ ಕೇಳಲಿಲ್ಲ ಅಂದರೆ ಅವರು ಬಡಿತಾರೆ, I mean punishment ಕೊಡ್ತಾರೆ. ಶಿಕ್ಷೆ ಮತ್ತು ವಿಧೇಯತೆಗೆ ಕೆಲವರು ಶಿಕ್ಷೆಗಾಗಿ ಹೆದರ್ತಾರೆ, ಇನ್ನು ಕೆಲವರು ವಿಧೇಯತೆಯಿಂದ ಕೆಲಸವನ್ನು ಮಾಡ್ತಾರೆ. ಸೊ ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ. ಅಂದರೆ ಸಾಂಪ್ರದಾಯಿಕ ಪೂರ್ವ ನೈತಿಕತೆಯ ಹಂತ 4 ವರ್ಷದಿಂದ 10 ವರ್ಷ. ನೆಕ್ಸ್ಟ್ ಸಾಂಪ್ರದಾಯಿಕ ನೈತಿಕತೆಯ ಹಂತ 10 ವರ್ಷದಿಂದ 13 ವರ್ಷ. ಸ್ವಯಂ ಸ್ವೀಕೃತ ನೈತಿಕ ತತ್ವಗಳ ಹಂತ 13 ವರ್ಷಗಳ ಮೇಲ್ಪಟ್ಟು. ಈ ರೀತಿಯಾಗಿ ಸಾಂಪ್ರದಾಯಿಕ ನೈತಿಕತೆಯ ಹಂತಗಳನ್ನು ನಮಗೆ ತಿಳಿಸ್ಕೊಟ್ಟಿರ್ತಾರೆ ಕೊಯಿಲ್ಬರ್ಗ್ರವರು. ಸೊ ಅದ್ರ ಬಗ್ಗೆ ನಿಮಗೆ ಗೊತ್ತಿರಲಿ. ನೆಕ್ಸ್ಟು, ಮಗು ಕಣ್ಣಿಗೆ ಕಾಣದೇ ಇರುವಂಥ ವಸ್ತುಗಳನ್ನು ಹುಡುಕ್ತಾ ಇದೆ. ಪಿಯಾಜೆಯವರ ಪ್ರಕಾರ ಈ ಮಗು ಯಾವ ಹಂತಕ್ಕೆ ಸೇರಿದೆ? ಸೊ ಆವಾಗಲೇ ಹೇಳಿದೆ ನಾನು, ಒಂದೇ ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟ್ ಆಗಿದ್ದಾವೆ ಅಂತ. ಈ ಸಂವೇದನಾ ಗತಿ ಹಂತ, ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ, ಔಪಚಾರಿಕ ಕಾರ್ಯಗಳ ಹಂತ, ಇವು ಮತ್ತೆ ಬಂದಿದೆ ನೋಡಿ. ಆಗಲೇ ನಾನೇನು 63 ಕ್ವಶನನ್ನು ಎಕ್ಸ್ಪ್ಲೈನ್ ಮಾಡಿದ್ದೆ ಅದೇ ರೀತಿ. ಅಂದರೆ ಕಣ್ಣಿಗೆ ಕಾಣದೇ ವಸ್ತುವನ್ನು ಹೇಗೆ ಗುರುತಿಸುತ್ತೆ ಅಂದರೆ, ಯಾವ ಹಂತದಲ್ಲಿ ಗುರುತಿಸುತ್ತೆ ಅಂದರೆ ಅಥವಾ ಹುಡುಕುತ್ತೆ ಅಂದರೆ ಸಂವೇದನಾ ಗತಿ ಹಂತದಲ್ಲಿ. ನೆಕ್ಸ್ಟ್, ಈ ಒಂದನ್ನು ಹೊರತುಪಡಿಸಿ ಇವು ಉತ್ತಮ ಚರ್ಚೆಯ ಮಾನದಂಡಗಳು. ಚರ್ಚೆಗೆ ಸಂಬಂಧಪಟ್ಟಂತೆ ಯಾವುದು ಬೆಸ್ಟ್ ಇದೆ, ಅದರಲ್ಲಿ ಯಾವುದು ಸರಿ ಇಲ್ಲ ಅಂತ ಇಲ್ಲಿ ಕೇಳಿದ್ದಾರೆ. ಅಂದರೆ 3 ಸರಿ ಇದ್ದಾವೆ, ಒಂದು ಸರಿ ಇಲ್ಲ ಅಂತ ಹೇಳಿದ್ದಾರೆ. ಆಪ್ಷನ್ಸ್ ನೋಡಿ. ಚರ್ಚೆಯ ಸಮಯದಲ್ಲಿ ಶಿಕ್ಷಕರು ಒಬ್ಬ ಅಥವಾ ಇಬ್ಬರು ವಿದ್ಯಾರ್ಥಿಗಳು ಪ್ರಬಲವಾಗಿರುವಂತೆ ಮಾಡುವುದು, ಅಂದರೆ ಇಬ್ಬರನ್ನ ಮಾತ್ರ ಕಾನ್ಸಂಟ್ರೇಷನ್ ಮಾಡಬೇಕು, ಉಳಿದವ್ರನ್ನ ಬಿಟ್ಬಿಡಬೇಕು. ಚರ್ಚೆ ವಿಷಯಾಂತರವಾಗಬಾರದು, ಅಂದರೆ ಒಂದೇ ವಿಷಯಕ್ಕಿರಬೇಕು, ಬೇರೆ ಬೇರೆ ಕಡೆ ಹೋಗಬಾರದು. ಆರೋಗ್ಯಕರ ಚರ್ಚೆಯಾಗಬೇಕು, ಏಕಕಾಲದಲ್ಲಿ ಒಬ್ಬ ವಿದ್ಯಾರ್ಥಿ ಮಾತನಾಡಲು ಅವಕಾಶ ನೀಡಬೇಕು, ಅಂದರೆ ಭಾಳ ಜನ ಮಾತಾಡೋಕ್ಕೆ ಅವಕಾಶ ಕೊಡಬಾರ್ದು, ಇದು ಸರಿಯೇ ಇದೆ. ಆರೋಗ್ಯಕರ ಚರ್ಚೆ ಇದು ಕೂಡ ಸರಿ ಇದೆ. ಹಾಗಾದರೆ 1 ಮತ್ತು 2ರಲ್ಲಿ ಡೌಟ್ ಇದೆ. ವಿಷಯಾಂತರ ಆಗಬಾರ್ದು ಅನ್ನೋದು ತಪ್ಪು, ಆಗಬೇಕು, ಕೆಲವೊಮ್ಮೆ ಚರ್ಚೆ ಅಂದಾಗ ಎಲ್ಲ ರೀತಿ ಆಗುತ್ತೆ. ಆದರೆ ಇಂಡಿವಿಜುವಲ್ ಆಗಿ ಕೆಲವರಿಗೆ ವಿದ್ಯಾರ್ಥಿಗಳಿಗೆ ಕೊಡೋದು ತಪ್ಪು. ಹಾಗಾಗಿ ಆಯ್ಕೆ 1 ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಇದಕ್ಕೆ ಯಾವುದೇ ಥರ ನಿಮಗೆ ಸ್ಪೆಸಿಫಿಕ್ ಆಗಿ ಓದಬೇಕು, ಇಂಥದ್ದೇ ನಿಯಮ ಅಂತ ಏನಿಲ್ಲ. ಇದು ಜನರಲ್ ಆದ ಪ್ರಶ್ನೆ, ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಕ್ವಶನ್ನು, ಪಾಠಕ್ಕೆ ಪೀಠಿಕೆಯನ್ನು ನೀಡುವ ಉದ್ದೇಶ ಏನು ಅಂತ. ಯಾಕೆ ಪೀಠಿಕೆ ಕೊಡಬೇಕು, ಹಾಗೆ ಪಾಠ ಮಾಡ್ಬೋದಲ್ಲ? ಎಸ್, ಆಪ್ಷನ್ಸ್ ನೋಡಿ. ವಿದ್ಯಾರ್ಥಿಗಳ ಕಲಿಕಾ ಸಮಸ್ಯೆಯನ್ನು ನಿವಾರಿಸುವುದು, ವಿದ್ಯಾರ್ಥಿಗಳ ಪೂರ್ವ ಜ್ಞಾನವನ್ನು ಬಳಸಿಕೊಳ್ಳುವುದು, ಪಾಠದ ಮುಖ್ಯಾಂಶಗಳನ್ನು ನೀಡುವುದು, ಕಲಿಕೆಗೆ ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸುವುದು. ಎಸ್, ಅಫ್ಕೋರ್ಸ್ ನಾವು ಮಕ್ಕಳನ್ನು ಸಿದ್ಧಪಡಿಸ್ತೀವಿ, ಇದು 100% ಕರೆಕ್ಟ್ ಉತ್ತರ.
ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಮಕ್ಕಳನ್ನು ಪೂರ್ವ ಜ್ಞಾನವನ್ನು ನಾವಲ್ಲಿ ಬಳಸ್ಕೋಬೇಕು. ಸೊ ಬಿ ಮತ್ತು ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ 4 ಸರಿಯಾದ ಉತ್ತರ, ಸರಿನಾ? ಸೊ ಇಲ್ಲಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಮುಖ್ಯಾಂಶ ತಿಳಿಸೋದು ಕೊನೆಯಲ್ಲಿ, ವಿದ್ಯಾರ್ಥಿಗಳ ಕಲಿಕಾ ಸಮಸ್ಯೆ ನಿವಾರಿಸೋದು ಅದು ಶೈಕ್ಷಣಿಕ ವರ್ಷದ ಪ್ರಾರಂಭದಲ್ಲಿ. ಸೊ ಹಾಗಾಗಿ ಆಪ್ಷನ್ ಬಿ ಮತ್ತು ಡಿ ಇಲ್ಲಿ ಸರಿಯಾದ ಉತ್ತರ. ಇದಕ್ಕೆ ಜಾಸ್ತಿ ಎಕ್ಸ್ಪ್ಲನೇಷನ್ ನಿಮಗೆ ಬೇಕಾಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ಪ್ರಶ್ನೆ, ಬೋಧನೆ ಮತ್ತು ಕಲಿಕೆಯ ಪ್ರಕ್ರಿಯೆಯನ್ನು ಉತ್ತಮಪಡಿಸುವಂಥ ಮೌಲ್ಯಮಾಪನ ಯಾವುದು? ಸೊ ಯಾವ ಮೌಲ್ಯಮಾಪನ ಬೋಧನೆ ಮತ್ತು ಕಲಿಕಾ ಪ್ರಕ್ರಿಯೆಯನ್ನು ಉತ್ತಮಪಡಿಸುತ್ತೆ ಅಂತ ಕೇಳಿದ್ದಾರೆ. ಆಪ್ಷನ್ಸ್: ರೂಪಣಾತ್ಮಕ ಮೌಲ್ಯಮಾಪನ, ಸಂಕಲನಾತ್ಮಕ ಮೌಲ್ಯಮಾಪನ, ನೈದಾನಿಕ ಮೌಲ್ಯಮಾಪನ, ಸಾಧನೆಯ ಮೌಲ್ಯಮಾಪನ. ನಿಮ್ಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಕಂಟಿನ್ಯೂಸ್ ಎವ್ಯಾಲ್ಯೂಯೇಷನಲ್ಲಿ ಅಥವಾ ಈ ಒಂದು CCE ಮೆಥಡಲ್ಲಿ ಬಹಳ ಪ್ರಮುಖವಾಗಿ ನಾವು ಟೆಸ್ಟ್ಗಳನ್ನು ಮಾಡ್ತಾ ಹೋಗ್ತೀವಿ, ಫಾರ್ಮೇಟಿವ್ ಅಸೆಸ್ಮೆಂಟ್ ಮಾಡ್ತೀವಿ. ಅಂದರೆ ರೂಪಣಾತ್ಮಕ, ಆ ಪಾಠ ಆದ ತಕ್ಷಣವೇ ಆ ಪಾಠಕ್ಕೆ ಪ್ರಶ್ನೆಗಳನ್ನು ಕೇಳ್ತೀವಿ, ಕ್ವಿಜ್ಗಳನ್ನು ಮಾಡ್ತೀವಿ, ಮೌಖಿಕ ಪ್ರಶ್ನೆಗಳನ್ನು ಮಾಡ್ತೀವಿ, ಕೆಲವೊಂದು ಪ್ರಾಜೆಕ್ಟ್ ವರ್ಕ್ಗಳನ್ನು ಕೊಡ್ತೀವಿ, ಅಥವಾ ಈ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸನ್ನು ಕೊಡ್ತೀವಿ. ಯಾವುದೇ ಥರದ ಪ್ರಶ್ನೆ ಪತ್ರಿಕೆ ಇರ್ಬೋದು, ಅದು ರೂಪಣಾತ್ಮಕಕ್ಕೆ ಸಂಬಂಧಪಟ್ಟ. ಕೆಲವೊಂದು ಪಾಠಕ್ಕೆ ಕಾರ್ಯರೂಪದ ಪ್ರಶ್ನೆಗಳು, ಕೆಲವೊಂದು ಮೌಖಿಕ, ಕೆಲವೊಂದು ಲಿಖಿತ, ಕೆಲವೊಂದು ಪ್ರಬಂಧ ಮಾದರಿ, ಕೆಲವೊಂದು 1 ಮಾರ್ಕ್ ಕ್ವಶನ್ಸು. ಈ ಥರ ನಾವೇನು ಮಾಡ್ತೀವಿ, ಅದನ್ನು ರೂಪಣಾತ್ಮಕ ಅಂತ ಕರಿತೀವಿ. ಅದು ಕಲಿಕೆಯ ಪ್ರಕ್ರಿಯೆಯನ್ನು ಉತ್ತಮಪಡಿಸುತ್ತೆ. ಅಲ್ಲಿ ಗೊತ್ತಾಗ್ಬಿಡುತ್ತೆ ಮಗು ಏನು ಕಲ್ತಿಲ್ಲ ಅಂದಾಗ ಶಿಕ್ಷಕರು ಸುಮ್ಮನೆ ಒದರ್ಕೊಂಡು ಹೋಗೋ ಬದಲಿಗೆ ಒಂದಷ್ಟು ಜಾಗರೂಕತೆಯಿಂದ ಇದನ್ನು ಹೇಳ್ಬೇಕು, ಇದನ್ನು ಹೇಳ್ಬಾರ್ದು, ಇದು ಸರಿ ಇದೆ, ಇದು ತಪ್ಪಿದೆ, ನಾನು ಮುಂದಿನ ಪಾಠ ಹಿಂಗೆ ಮಾಡಬೇಕು, ಐಡಿಯಾ ಸಿಕ್ಕುತ್ತೆ. ಸೊ ಮಕ್ಕಳು ಕೂಡ ನಾವು ಹಿಂಗೆ ಕಲಿಬೇಕು ಅನ್ನೋ ಐಡಿಯಾ ಬರುತ್ತೆ. So that is the good evaluation for the learning process. Next, ತರಗತಿಯಲ್ಲಿ ಘಟಕ ಪರೀಕ್ಷೆಯನ್ನು ಮಾಡುವುದು ಇದರ ಉದ್ದೇಶವಲ್ಲ. ಯಾಕೆ ಘಟಕ ಪರೀಕ್ಷೆಯನ್ನು ಮಾಡಬಾರದು? ಘಟಕ ಪರೀಕ್ಷೆಯನ್ನು ಮಾಡಲಿಲ್ಲದಂಥ ಉದ್ದೇಶ ಏನು? ಈ ಪ್ರಶ್ನೆ ಓದಿದ ತಕ್ಷಣ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಎಸ್, ಘಟಕ ಅಂದರೆ ಪಾಠ ಆದಮೇಲೆ ಪರೀಕ್ಷೆ ಕೊಡ್ತಕ್ಕಂಥದ್ದು. ಆಗಲೇ ಹೇಳಿದಲ್ಲ FA. ಕಲಿಕೆಯಲ್ಲಿನ ಪ್ರಗತಿಯನ್ನು ಮೌಲ್ಯಮಾಪನ ಮಾಡುವುದು ಸರಿ, ಬೋಧನೆಯ ಮಟ್ಟವನ್ನು ಅರ್ಥ ಮಾಡಿಕೊಳ್ಳೋದು ಸರಿ, ಕಲಿಕೆಯಲ್ಲಿನ ಕ್ಲಿಷ್ಟತೆಗಳನ್ನು ಅರ್ಥ ಮಾಡಿಕೊಳ್ಳೋದು ಸರಿ. ಹಾಗಾದರೆ ವಿದ್ಯಾರ್ಥಿಗಳ ಮುಂದಿನ ತರಗತಿಗೆ ಬಡ್ತಿ ಅಲ್ಲ. ಸೊ ಆಪ್ಷನ್ 4 ಸರಿಯಾದ ಉತ್ತರ. ಅದು ಕೊನೆಯಲ್ಲಿ ಮಾಡ್ತಕ್ಕಂಥ ಪರೀಕ್ಷೆ ಯಾವುದು? ನಿಮ್ಗಾಗಲೇ ಹೇಳಿದ ಸಂಕಲನಾತ್ಮಕ ಮೌಲ್ಯಮಾಪನ ಆಪ್ಷನ್ 2ನಲ್ಲಿತ್ತು ನೋಡಿ ಅದು. ಸೊ ಓಕೆನಾ? ಒಂದೇ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಗಳು ರಿಪೀಟ್ ಆಗುತ್ತೆ ಅಂತ ಹೇಳಿದ್ನಲ್ವಾ, ಇದೇ ಥರ ನೋಡಿ ಅಲ್ಲಿ ಆಗಿತ್ತು ಪಿಯಾಜೆ ಅವರ ಸಿದ್ಧಾಂತಗಳು, ಇಲ್ಲಿ ಮತ್ತೆ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂತೆ ರಿಪೀಟ್ ಕ್ವಶನ್ಸ್ ಇದ್ದಾವೆ, ಆದರೆ ಅದೇ ಥರದ ಪ್ರಶ್ನೆಗಳು. ನೆಕ್ಸ್ಟ್, ಈ ಉದ್ದೇಶಕ್ಕಾಗಿ ಸಂಬಂಧಿಸಿದಂತೆ ಹೆಚ್ಚು ಪ್ರಶ್ನೆಗಳಿದ್ದರೆ ಪರೀಕ್ಷೆಯು ಕ್ಲಿಷ್ಟಕರವಾಗಿರುತ್ತದೆ. ಯಾವುದ್ರ ಮೇಲೆ ತುಂಬ ಕ್ಲಿಷ್ಟವಾಗಿರುತ್ತೆ? ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯ ಅಂತ ಇದೆ. ಸೊ ಡಿಫಿಕಲ್ಟಿ ಪ್ರಶ್ನೆ ಪತ್ರಿಕೆ ಯಾವುದರಲ್ಲಿ ಇರುತ್ತಪ್ಪ ಅಂದರೆ ನಮ್ಗೆ ಗೊತ್ತಿದೆ, ಅಪ್ಲೈಡ್ ಕ್ವಶನ್ಸ್ ಸಾರ್ ಮಾತಾಡ್ತಿರ್ತೀವಿ ನಾವು, ಸರ್ ಏನು ಅಪ್ಲೈಡ್ ಕೊಟ್ಟಿದ್ರು ರೀ, ಭಯಂಕರ ಕೊಟ್ಟಿದ್ರು ಅಂತೆಲ್ಲ ಹೇಳ್ತಿರ್ತಾರೆ. ಸೊ ಅಪ್ಲೈಡ್ ಅದು ಸ್ವಲ್ಪ ಡಿಫಿಕಲ್ಟ್ ಅಂತ ನಾವು ಹೇಳ್ಬೋದು. ಜ್ಞಾನ ಅಂದರೆ ಜಸ್ಟ್ ಅದ್ರ ಬಗ್ಗೆ ರೆಫರೆನ್ಸ್ ಹೇಳುವನು, ಗುರುತಿಸುವನು ಆಗುತ್ತೆ. ತಿಳುವಳಿಕೆ ಅಂದರೆ ಉದಾಹರಣೆ ಕೊಡೋದು, ವಿವರಿಸುವುದು, ಅರ್ಥೈಸಿಕೊಳ್ಳುವುದು.
ಅದು. ಇನ್ನು ಕೌಶಲ್ಯ ಅಂದರೆ ವೇಗವಾಗಿ ಬರೆಯುವಂಥದ್ದು, ಚಿತ್ರಿಸ್ತಕ್ಕಂಥದ್ದು, ಈ ಥರದ್ದು ಇದೆಲ್ಲ ನಿಮ್ಗೆ ಗೊತ್ತಿದೆ. ಇನ್ನು ದೈನಂದಿನ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಿದೆಯಲ್ಲ, ಅದೇ ನಮಗೆ ಕಷ್ಟ ಅಂತ ಅನಿಸುತ್ತೆ. ಸೊ ಆಪ್ಷನ್ 3 ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ವಿದ್ಯಾರ್ಥಿಗಳು ಜ್ಞಾನವನ್ನು ಅನ್ವಯ ಮಾಡಿಕೊಳ್ಳುವಂತೆ ಮಾಡುವ ಬೋಧನೆಯ ಹಂತ ಯಾವುದು? ಯಾವ ಹಂತ ಜ್ಞಾನವನ್ನು ಅನ್ವಯ ಮಾಡಿಕೊಳ್ಳೋದಕ್ಕೆ ಮಾಡ್ತಾರೆ ಅಂತ? ತೊಡಗಿಸಿಕೊಳ್ಳುವಿಕೆ, ಆವಿಷ್ಕರಿಸು, ವಿವರಿಸು, ವಿಸ್ತಾರಗೊಳಿಸು. ಸೊ ಜ್ಞಾನವನ್ನು ಅನ್ವಯ ಮಾಡ್ಕೊಳ್ಳೋದು ಯಾವಾಗ ಅವರು? ಎಸ್, ಅದನ್ನು ಎಲಬರೇಟ್ ಮಾಡಿದಾಗ ವಿಸ್ತಾರಗೊಳಿಸು ಅಂತಕ್ಕಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟ್, ಸಮಗ್ರ ಮೌಲ್ಯಮಾಪನದಲ್ಲಿ ಸಮಗ್ರ ಎಂಬುದು ಇದನ್ನು ಒಳಗೊಂಡಿಲ್ಲ. ಏನು ಒಳಗೊಂಡಿಲ್ಲ ಅದು? ವಿವಿಧ ರೀತಿಯ ಪ್ರಶ್ನೆಗಳು, ವಿವಿಧ ರೀತಿಯ ಬೋಧನಾ ವಿಧಾನಗಳು, ವಿವಿಧ ರೀತಿಯ ಉದ್ದೇಶಗಳು, ವಿವಿಧ ರೀತಿಯ ಪರೀಕ್ಷೆಗಳು. ಎಸ್, ಇಲ್ಲಿ ಪ್ರಶ್ನೆಗಳಿರುತ್ತೆ, ಪರೀಕ್ಷೆಗಳಿರುತ್ತೆ, ಉದ್ದೇಶಗಳಿರುತ್ತೆ, ಆದರೆ ಬೋಧನಾ ವಿಧಾನಗಳಿರೋದಿಲ್ಲ. ಸೊ ಇದಿಷ್ಟು ನಿಮಗೆ ಅರ್ಥ ಆಗಬೇಕಾಗಿರುವಂತಹ ಪ್ರಮುಖ ಅಂಶಗಳು. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡುವ. ಒಬ್ಬ ಶಿಕ್ಷಕರು ತರಗತಿಯಲ್ಲಿ ವಿವಿಧ ಬೋಧನಾ ವಿಧಾನಗಳನ್ನು ಬಳಸ್ತಾ ಇದ್ದಾರೆ. ಅವರು ಇದಕ್ಕೆ ಸಂಬಂಧಿಸಿದ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳುತ್ತಿದ್ದಾರೆ. ಏನು ಸಮಸ್ಯೆಯನ್ನು? ಒಳ್ಳೆ ಬೇರೆ ಬೇರೆ ಟೆಕ್ನಿಕ್ಕನ್ನು ಬಳಸ್ಕೊತಾ ಇದ್ದಾರೆ ಅಂದರೆ ಅಶಿಸ್ತನ್ನು, ಸಂವೇಗಗಳನ್ನು, ವೈಯಕ್ತಿಕ ಭಿನ್ನತೆಗಳನ್ನು, ಮರೆವನ್ನು, ಅದಕ್ಕೆ ಸಂಬಂಧಪಟ್ಟ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ತಾ ಇದ್ದಾರೆ. ಯಾವುದಕ್ಕೆ? ಖಂಡಿತ ಅಶಿಸ್ತು ಅಲ್ಲ, ಸಂವೇಗಗಳು ಅಲ್ಲ, ಮರೆವು ಅಲ್ಲ, ವೈಯಕ್ತಿಕ ಭಿನ್ನತೆಗಳು. ಸೊ ಅವೆಲ್ಲವೂ ಬೇರೆ ಬೇರೆಯವರಿಗೆ ಬೇರೆ ಬೇರೆ ಥರ ಇರುತ್ತೆ ಆ್ಯಕ್ಟಿವಿಟೀಸು. ಹಾಗಾಗಿ ಬೇರೆ ಬೇರೆ ಬೋಧನಾ ವಿಧಾನಗಳು ಸೂಕ್ತವಾಗಿ ಬಳಸ್ಕೊಳ್ಬೇಕು, ಒಂದೇ ಮೆಥಡ್ ಹೇಳುವಂಥದ್ದಲ್ಲ. ಸೊ ಇದಿಷ್ಟು ಇವತ್ತಿನ ಈ ಒಂದು ಪ್ರಶ್ನೆ ಪತ್ರಿಕೆ. ಇನ್ನೂ ಕೆಲವು ಪ್ರಶ್ನೆಗಳಿದ್ದಾವೆ, ಅವುಗಳನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. Thank you so much for watching. ಈ ಒಂದು ಪ್ರಶ್ನೆ ಪತ್ರಿಕೆಯ ಒಂದು ವಿವರಣೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Have a nice day. Bye.